ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಉಡುಪಿಯಲ್ಲಿ ಮೊನ್ನೆ ನಾನು ವಾಸ್ತು ಪರಿಶೀಲನೆಗೆ ಹೋದಂಥ ಒಂದು ಸಂದರ್ಭದಲ್ಲಿ ಅಲ್ಲಿನ ಒಂದು ಮನೆಯವರು ನಮಗೆ ಫೋನ್ ಕರೆ ಮಾಡಿದರು. ಸ್ಥಳ ನೋಡಲಿಕ್ಕಿದೆ, ಮನೆ ಕಟ್ಟಬೇಕು, ಯಾವ ಆಯದಲ್ಲಿ ಕಟ್ಟಬೇಕು ಅಂತಕ್ಕಂಥದ್ದನ್ನು ಸಲಹೆ ಕೊಡಿ ಅಂತೇಳಿ ಕರ್ಕೊಂಡು ಅವರ ಸ್ಪಾಟಿಗೆ ಹೋದರು. ಅವರ ಸ್ಥಳ ಪರಿಶೀಲನೆಯನ್ನು ಮಾಡಿ ಆದಮೇಲೆ ಅವರು ಸ್ವಲ್ಪ ಮನೆ ದೊಡ್ಡದಾಗಿರಬೇಕು, ರೂಮೆಲ್ಲ ವಿಶಾಲವಾಗಿ ಇರಬೇಕು ಅಂಥೇಳಿ ಕೇಳಿದರು. 2 bedroom, dining room, kitchen room, ಒಂದು ಅಟ್ಯಾಚ್ ಬಾತ್ರೂಮು ಮತ್ತು ಕಾಮನ್ ಬಾತ್ರೂಮು ಎಲ್ಲ ಬೇಕು ಅಂಥೇಳಿ ಕೇಳಿದರು. ಸರಿ, ಅವರಿಗೆ ಆಯದ ಅಳತೆಯನ್ನು ಹೇಳುವಾಗ 31 × 39ರ ಧ್ವಜಾಯದಲ್ಲಿ 1209 ಸ್ಕ್ವೇರ್ ಫೀಟ್ನಲ್ಲಿ ಮನೆ ಕಟ್ಕೋಬೋದು ಅಂತೇಳಿ ಸಲಹೆನ ಮಾಡಿದೆ. 12 ರೂಪಾಯಿ ಆದಾಯ, 3 ರೂಪಾಯಿ ಖರ್ಚು ಅಂತ ತಿಳಿಸಿದಾಗ ಅವ್ರಿಗೆ ಖುಷಿಯಾಯಿತು. ಹಾಗೆ ಅದಕ್ಕೆ ಸಂಬಂಧಪಟ್ಟಂಥ ವಿಚಾರ ವಿಮರ್ಶೆ ಯಾವ್ದ್ಯಾವುದು ಯಾವ್ಯಾವ ಕಡೆ ಬರಬೇಕು ಅಂತ ಕೇಳಿದೆ. ಆ ಮನೆಯವರ ಹೆಸರು ಸಿಂಹರಾಶಿಗೆ ಬರ್ತಿತ್ತು. ರೋಡು ಸೈಟಿನ ಪೂರ್ವ ಭಾಗದಲ್ಲಿ ಇದ್ದದ್ರಿಂದ ಪೂರ್ವ ಈಶಾನ್ಯದಲ್ಲಿ ಮನೆಯ ಮುಖ್ಯ ಬಾಗಿಲನ್ನು ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಹಾಗೆ ದೇವರ ಮನೆಯ ವಿಚಾರ ಈಶಾನ್ಯದಲ್ಲೇ ಇರಬೇಕು ಅಂತ ತಿಳಿಸಿದೆ. ಆಗ್ನೇಯದಲ್ಲಿ ಅಡುಗೆ ಮನೆ ಮತ್ತು ನೈಋತ್ಯಕ್ಕೆ ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ಡ್ ಟಾಯ್ಲೆಟ್ ಬಾತ್ರೂಮನ್ನು ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟೆ. ಇನ್ನೊಂದು ಕಾಮನ್ ಬಾತ್ರೂಮನ್ನು ಅಲ್ಲೇ ವಾಯುವ್ಯದಲ್ಲಿ ಮಾಡಿಕೊಳ್ಳಿಕ್ಕೆ ಸಲಹೆಯನ್ನು ಕೊಟ್ಟೆ. ದಕ್ಷಿಣ ದಿಕ್ಕಿನಲ್ಲಿ ಡೈನಿಂಗ್ ರೂಮು, ಅಂದರೆ ಈ ಮಾಸ್ಟರ್ ಬೆಡ್ರೂಮಿನ ಪಕ್ಕ ಬರ್ತದೆ, ದಕ್ಷಿಣ ದಿಕ್ಕು ಅಡುಗೆ ಮನೆಗೆ ಅಟ್ಯಾಚ್ ಆಗಿರ್ತದೆ. ಅಲ್ಲಿ ಡೈನಿಂಗ್ ರೂಮಿನ ವ್ಯವಸ್ಥೆ. ಹಾಗೆ ಈಶಾನ್ಯದಲ್ಲಿ ಹಾಲ್ ಬರ್ತದೆ, ಹಾಲ್ ಬರುತ್ತೆ ಅಂತಕ್ಕಂಥ ತಿಳಿಸಿದೆ. ಹಾಗೆ ಅವರು ಟೆರೆಸ್ ಮೇಲೆ ಹೋಗಲಿಕ್ಕೆ, ಮೇಲ್ಗಡೆ ಹೋಗಲಿಕ್ಕೆ ಮೆಟ್ಟಿಲುಗಳನ್ನು ಯಾವ ಕಡೆ ಮಾಡ್ಕೊಂಡ್ರೆ ಉತ್ತಮ ಅಂತೇಳಿ ಕೇಳಿದರು. ಆಗ ನಾನು ಉತ್ತರ ವಾಯುವ್ಯವಾಗೂ ಮಾಡ್ಕೋಬೋದು, ಆಗ್ನೇಯ, ದಕ್ಷಿಣ, ನೈಋತ್ಯದಲ್ಲಿ ಬೇಕಾದರೂ ಸಹ ನಿಮಗೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ ಅಂದಾಗ ಅವರು ದಕ್ಷಿಣ, ಆಗ್ನೇಯ, ನೈಋತ್ಯದ ಕಡೆಯಲ್ಲೇ ಮೆಟ್ಟಿಲುಗಳನ್ನು ಮಾಡ್ಕೊಂಬೋದು ಭಾಳ ಉತ್ತಮ ಅಂಥೇಳಿ ಅಭಿಪ್ರಾಯವನ್ನು ಕೇಳಿದರು. ಹಾಗೆ ವಿಶೇಷವಾಗಿ ಸಂಪು ಅಂದರೆ ಕುಡಿಯುವ ನೀರಿನ ಸಂಪು ಮನೆಯ ಈಚೆ ಕಡೆ ಪೂರ್ವ ಈಶಾನ್ಯ ಭಾಗದಲ್ಲಿ ಅಥವಾ ಉತ್ತರದ ಈಶಾನ್ಯ ಭಾಗದಲ್ಲಿ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಇನ್ನು ನೀರಿನ ಹೆಡ್ ಟ್ಯಾಂಕ್, ಸಿಂಟೆಕ್ಸ್ ಟ್ಯಾಂಕ್ ಏನು ಇಟ್ಕೋಬೇಕು, ಎಲ್ಲಿ ಇಟ್ಕೋಬೋದು ಅಂತ ಕೇಳಿದಾಗ ಮಾಸ್ಟರ್ ಬೆಡ್ರೂಮ್ ಮೇಲೆ ಒಂದು ಬೆಡ್ರೂಮ್ ಮಾಡಿಕೊಂಡು ಸಾಧ್ಯ ಆದರೆ ಆ ಬೆಡ್ರೂಮ್ಗೂ ಒಂದು ಅಟ್ಯಾಚ್ಡ್ ಬಾತ್ರೂಮ್ ಮಾಡಿಕೊಂಡು ಅದರ ಮೇಲೆ ಇಟ್ಕೋಬೋದು ಅಂತೇಳಿ ಸಲಹೆಯನ್ನು ಕೊಟ್ಟೆ. ಅವರು ಇನ್ನೊಂದು ಪ್ರಶ್ನೆಯನ್ನು ಕೇಳಿದರು, ಮೇಲ್ಗಡೆ ನಾವು ಬಾಡಿಗೆ ಕೊಡಲಿಕ್ಕೆ ಸಿಂಗಲ್ಲಾಗೆ ಎರಡು ರೂಮ್ ಮಾಡ್ಬೋದಾ ಅಂತೇಳಿ ಕೇಳಿದರು. ಹೌದು, ಮಾಡಲಿಕ್ಕೆ ಅವಕಾಶ ಇದೆ, ಅದನ್ನು ಸಹ ವಾಸ್ತು ಪ್ರಕಾರವಾಗಿ ಮಾಡಲಿಕ್ಕೆ ಅವಕಾಶ ಇದೆ ಅಂಥೇಳಿ ತಿಳಿಸಿದೆ. ಅನಂತರ ಅವರು ಕಂಬ, ಕಿಟಕಿ, ಬಾಗಿಲುಗಳು ಎಷ್ಟು ಬರಬೇಕು, ಯಾವ ಥರ ಕಟ್ಕೊಂಡ್ರೆ ಸರಿ ಹೋಗುತ್ತೆ ಅಂಥೇಳಿ ಸಲಹೆಯನ್ನು ಕೇಳಿದರು. ಅದಕ್ಕೆ ಸಂಬಂಧಪಟ್ಟಂಥ ಮಾರ್ಗದರ್ಶನಗಳನ್ನೆಲ್ಲ ತಿಳಿಸಿದ ಮೇಲೆ ಅವರು ಕಡೆಯಲ್ಲಿ ನಮಗೆ ಈ ಮನೆಯ ಈ ಆಯದ ಪ್ಲ್ಯಾನ್ ಮಾಡಿ PDF ವಾಟ್ಸಪ್ಪಿಗೆ ಸೆಂಡ್ ಮಾಡಿ ಅಂಥೇಳಿ ಕೇಳಿಕೊಂಡ್ರು. ನಾವಿಲ್ಲಿ ಪ್ರಿಂಟ್ ತೆಗೆಸ್ಕೊತೇವೆ, ಕೊರಿಯರಲ್ಲಿ ಏನು ಕಳ್ಸೋದು ಬೇಡ, ನಿಮ್ಮದು ಮನೆಯ ಪ್ಲ್ಯಾನ್ ರೆಡಿ ಆದಮೇಲೆ ವಾಟ್ಸಪ್ ನಂಬರ್ಗೆ PDF ಕಳಿಸಿ ಅಂತೇಳಿ ಕೇಳಿದರು. ಆಯಿತು ಅಂಥೇಳಿ ಆ ಮನೆಯವರಿಗೆ ಸಲಹೆಯನ್ನು ನೀಡಿದೆ. ಆಮೇಲೆ ಅವರು ರಾಜಯೋಗ ಇರ್ತಕ್ಕಂಥ ಒಂದು ಅಥವಾ 2-3 ಮುಹೂರ್ತಗಳನ್ನು, ದಿನಗಳನ್ನು ಕೊಡಿ, ತುಂಬ ಪವರ್ಫುಲ್ಲಾಗಿರಬೇಕು ಅಂತೇಳಿ ಸಲಹೆಯನ್ನು ಕೇಳಿದರು. ಹಾಗೆ ಮುಹೂರ್ತದ ಸಮಯವನ್ನು ಸಹ ನಿಮಗೆ ತಿಳಿಸ್ತೀನಿ ಅಂತೇಳಿ ಆ ಮನೆಯವರಿಗೆ ಸಲಹೆಯನ್ನು ಕೊಟ್ಟೆ. ಅದಾದ ನಂತರ ಅವರು ಇನ್ನೂ ಆ ಮನೆಗೆ ಸಂಬಂಧಪಟ್ಟಂಥ ಕೆಲವೊಂದು ಡೌಟ್ ಏನಿದೆಯೋ ಅದು ಪರಿಹಾರಗಳನ್ನು ತಿಳ್ಕೊಂಡು ಸಲಹೆ ಮಾರ್ಗದರ್ಶನಗಳನ್ನು ತಿಳ್ಕೊಂಡ್ರು. ಕಡೆಯದಾಗಿ ಏನಾದರೂ ಮನೆ ಕಟ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆ ಮನೆಯವರಿಗೆ ಸಂದೇಹಗಳು ಇದ್ದಾಗ ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಆ ಸಂದೇಹಗಳನ್ನು ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ತಿಳಿಸಿದ್ದೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ. ನಮಸ್ಕಾರ.